Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಇಂದಿನ ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ವಿಡಿಯೋಗೆ ಲೈಕ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಶ್ರವಣ್ ಅವರು ಕೋರ್ಟಲ್ಲಿ ಜಡ್ಜ್ನ ಭಾಗ್ಯಮ್ಮ ಅವ್ರನ್ನ ವಿರುದ್ಧ ವಾದನ ಮಾಡ್ತಾ ಇರ್ತಾರೆ. ಈ ಕೇಸಿಂದ ಸುಲಭವಾಗಿ ಬಿಡಿಸ್ಕೊಡ್ಬೋದು ಅನ್ನೋ ದುರಾಲೋಚನೆಯಿಂದನೇ ತಾನೇ ನೀವು ಆಮೇಲೆ 25 ಲಕ್ಷ ಬದಲಾಗಿ ನೀನು ನನಗೊಂದು ಸಹಾಯ ಮಾಡಬೇಕು, ನೀನು ನನ್ನ ಮದುವೆ ಆಗು, ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಹೇಳಿ ಓಪನ್ ಆದಮೇಲೆ ಈ ಅಗ್ರಿಮೆಂಟಲ್ಲಿ ನೀವು ಸೈನ್ ಮಾಡ್ಕೊಂಡಿದ್ದೀರಾ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ರಿಜಿಸ್ಟರ್ ಆಗಿದೆ, ನೀನು ಅದನ್ನು ಓದಿ ಒಂದ್ಸಲಿ ಓದಿ ಸೈನ್ ಹಾಕು ಅಂತ ಹೇಳಿ ಇಲ್ಲಿ ಮಾತಾಡ್ಕೊಂಡಿರ್ತಾರೆ. ನಮ್ಮ ಅಮ್ಮನಿಗೋಸ್ಕರ ನಿಮ್ಮ ಜೊತೆ ಕಾಂಟ್ರಾಕ್ಟ್ ಮದುವೆ ಆಗೋದಕ್ಕೆ ನನಗೆ ಒಪ್ಪಿಗೆ ಇದೆ ಅಂತ ಹೇಳಿ ಇಲ್ಲಿ ಭೂಮಿ ಹೇಳ್ತಾ ಇರ್ತಾಳೆ. ಅದನ್ನೇನು ನಡೀತು ನಡೀತು ಅಂತ ಕೋರ್ಟಲ್ಲಿ ಎಲ್ಲ ವಿಚಾರಗಳನ್ನ ಹೇಳಿ ಸಾಹೇಬರು ಫೋನ್ ಮಾಡಿ ಸ್ಟೇಷನ್ಗೆ ಅರ್ಜೆಂಟಾಗಿ ಬಾ ಅಂತ ಹೇಳಿ ಕರೆದ್ರು. ನಾನು ಸ್ಟೇಷನ್ಗೆ ಹೋದೆ. ಆಗ ಪಕ್ಕದ ಮನೆಯವರು ಫೋನ್ ಮಾಡಿದ್ರು, ನಮ್ಮ ಮನೆಯಲ್ಲಿ ಏನೋ ಗಲಾಟೆ ನಡೀತಾ ಇದೆ, ಬೇಗ ಹೊರಗಡೆ ಅಂತ ಬಾ ಅಂತ ಹೇಳಿದ್ರು. ನಾನು ಸ್ಟೇಷನಲ್ಲಿ ಇದ್ದೀನಿ, ಏನು ವಿಷಯ, ನಿಮ್ಮ ಮನೆಯಲ್ಲಿ ಮತ್ತೆ ಗಲಾಟೆ ನಡೀತಾ ಇದೆ ಅಂತ ಹೇಳಿ ಹೇಳಿದಾಗ ನಾನು ಸ್ಟೇಷನ್ ಹತ್ರ ಹೋದೆ. ಅಲ್ಲಿ ಮನೆಯಲ್ಲಿ ಫುಲ್ಲು ಗಲಾಟೆ ಆಗಿತ್ತು. ಒಂದನೇ ತಿಂಗಳು. ಆಗ ಒಂದು ನಿಮಿಷ ಇರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮೊದಲನೇದಾಗಿ ನೀವು ಯಾಕೆ ಈ ರೀತಿ ನಮ್ಮ ಕಡೆಯಿಂದ ಆಗಿರೋ ತಪ್ಪಿಗೆ ಈ ರೀತಿ ನಾವು ನಿಮ್ಮ ಹತ್ರ ಕ್ಷಮೆ ಕೇಳ್ತಿದ್ದೀವಿ, ಅದನ್ನು ನೀವು ಒಪ್ಕೋಬೇಕು, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳ್ತಿರೋದನ್ನು ಕೇಳಿ ಈ ಕಡೆ ಅಜಿತ್ ಮತ್ತು ಭೂಮಿಯವರು ಆಶ್ಚರ್ಯದಲ್ಲೇ ನೋಡ್ತಾ ಇರ್ತಾರೆ. ಹಾಗೆ ಯಾಕೆ ಈ ರೀತಿ ಆಗ್ತಿದೆ ಅಂತ ಹೇಳಿ ತಿಳ್ಕೊಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಭೂಮಿ ಎಷ್ಟೇ ಆದರೂ ನಿಮ್ಮ ಮಗಳು, ನಿಮಗೆ ತನ್ನ ಮದುವೆ ವಿಚಾರ ನಿಮಗೆ ಹೇಳಲಿಲ್ಲ, ಸಾರಿ, ನಮ್ಮ ಮದುವೆ ವಿಚಾರ ನಿಮಗೆ ಹೇಳಲಿಲ್ಲ, ಆ ವಿಚಾರನ ಅವಳು ಮುಚ್ಚಿಟ್ಲು, ಅದಕ್ಕೆ ಏನೋ ಒಂದು ಬಲವಾದ ಕಾರಣ ಇದೆ. ಆದರೆ ಚಿಕ್ಕ ವಯಸ್ಸಿಂದ ಭೂಮಿ ನಿಮ್ಮ ಹತ್ರ ಪ್ರತಿಯೊಂದನ್ನು ಚಿಕ್ಕ ವಿಚಾರನೂ ಕೂಡ ನಿಮ್ಮ ಹತ್ರ ಹೇಳ್ಕೊತಿದ್ಲು. ಅಂಥದ್ರಲ್ಲಿ ಈ ವಿಚಾರನ ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಂತಂದರೆ ನಿಜವಾಗ್ಲೂ ಅದು ಅಲ್ಲಿ ಒಂದು ಬಲವಾದ ಕಾರಣ ಇದೆ ಅಂತ ಹೇಳಿ ಅರ್ಥ ಆಗುತ್ತೆ. ಏನಿದೆ ಅನ್ನೋದನ್ನು ಹೇಳ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಅವಕಾಶ ಕೊಡಿ ಅವಳಿಗೆ ಅಂತ ಹೇಳಿ ಪ್ಲೀಸ್ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಅಮ್ಮ, ನಿನಗೆ ಗೊತ್ತಿಲ್ಲದೆ ನಾನು ಮದುವೆ ಮಾಡಿಕೊಂಡು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ನನಗೆ ಚೆನ್ನಾಗಿ ಗೊತ್ತಮ್ಮ. ಅದಕ್ಕೆ ನೀನು ಏನಾದರೂ ಶಿಕ್ಷೆ ಕೊಡು, ಆದರೆ ಅದನ್ನು ಅನುಭವಿಸೋಕ್ಕೂ ಸಿದ್ಧ ಆಗಿದ್ದೀನಿ ನಾನು ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ನೋಡು ನೋಡು, ಅದಕ್ಕಂತೂ ನೀನು ನನ್ನ ಜೊತೆ ಮಾತೆಲ್ಲ ಬಿಡಬೇಡ ಅಮ್ಮ ಪ್ಲೀಸ್ ಅಂತ ಹೇಳಿ ಈ ಕಡೆ ಭೂಮಿಯವರು ಕೇಳ್ಕೊತಾ ಇರ್ತಾರೆ. ನಿಜಕ್ಕೂ ನಿನ್ನ ಮಾತಿನ ಮುಖ್ಯನ ಭೂಮಿ, ಬೀಳ್ಕೊಳ್ಳೋ ಯೋಗ್ಯತೆಯೂ ನನಗಿಲ್ಲ ಅಂತ ಹೇಳಿ ಭಾಗ್ಯಮ್ಮವ್ರು ಹೇಳ್ತಾ ಇರ್ತಾರೆ. ಅಮ್ಮ, 4 ತಿಂಗಳಲ್ಲಿ ನಿನ್ನ ನಾನು ಬೇಲ್ ಮೇಲೆ ಹೊರಗಡೆ ಕರ್ಕೊಬರ್ತೀನಿ. ಒಂದು ದಿನನೂ ನಿನ್ನಿಂದನೇ ನಿನ್ನಿಂದನ್ನ ನೋಡೋಕ್ಕೆ ಬರಲಿಲ್ಲ ನಾನು. ಆಗಲೇ ಅರ್ಥ ಮಾಡ್ಕೋಬೇಕಾಗಿತ್ತು ನೀನು ದೊಡ್ಡ ಪೊಲೀಸ್ ಆಫೀಸರ್ ಹೆಂಡತಿ ಅಂತ ಹೇಳಿ ನಾನು ಅಂದ್ಕೊಳ್ಳೋದಕ್ಕೆ ಆಗಲಿಲ್ಲ. ಆರೋಪಿನ ತಾಯಿ ಅಂತ ಹೇಗೆ ಒಪ್ಕೊತೀಯ ಹೇಳು ಅಂತ ಹೇಳಿ ಈ ಕಡೆ ಭಾಗ್ಯಮ್ಮ ಅವರು ಎಮೋಷ್ನಲ್ ಆಗಿ ಭೂಮಿ ಹತ್ರ ಮಾತಾಡ್ತಿರ್ತಾರೆ. ಅದಕ್ಕೆ ಪಾಪ ನೋಡೋಕ್ಕೆ ಬರಲಿಲ್ಲ ಅನಿಸುತ್ತೆ. ನೋಡು, ಈಗ ನೀನು ಈಗಲೂ ಅಷ್ಟೇ ನನ್ನ ಹತ್ರ ಮಾತಾಡ್ತಿದ್ರೆ ನೀನು ನಿನ್ನ ಮರ್ಯಾದೆ ಹೋಗ್ಬೋದು, ಅದಕ್ಕೋಸ್ಕರ ಹೋಗು ಇಲ್ಲಿಂದ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮ ಅವರು ಭೂಮಿಗೆ ಹೇಳ್ತಾ ಇರ್ತಾರೆ. ನೀನು ಚೆನ್ನಾಗಿರೋದು ಅಷ್ಟೇ ನನಗೆ ಮುಖ್ಯ ಅಂತ ಹೇಳಿ ಭಾಗ್ಯಮ್ಮ ಅವರು ಹೇಳಿ ಈ ಕಡೆ ಹೋಗು, ದಯವಿಟ್ಟು ಈ ರೀತಿ ಮಾತಾಡಬೇಡ ಅಮ್ಮ, ನನಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಮ್ಮ ಅಂತ ಹೇಳಿ ಭೂಮಿಯವರು ಅಳ್ತಾ ಇರ್ತಾರೆ. ನನಗೂ ತಡ್ಕೊಳ್ಳೋಕ್ಕಾಗ್ತಿಲ್ಲ ಭೂಮಿ, ನಾನು ಸಾಕಿ ಬೆಳೆಸಿದ ಮೊದಲಿಗೆ ನಾನು ಬೇಡವಾಗೋದ್ನೇನೋ ಅಂತ ಹೇಳಿ ನನಗೆಲ್ಲೋ ಒಂದು ಕಡೆ ಅನ್ನಿಸ್ತು. ನೀ ಯಾವಾಗ ಇಷ್ಟು ಬದಲಾಗೋದೆ ಅಂತ ಹೇಳಿ ಈ ಕಡೆ ಅವರಮ್ಮ ಕೇಳ್ತಾ ಇರ್ತಾರೆ. ಇಷ್ಟೊಂದು ಹಾಸ್ಯ ಮಾತಾಡೋದಕ್ಕೂ ಹೋಗಬೇಡಿ ಅಂತ ಹೇಳಿ ಭೂಮಿ ನಿಮ್ಮನ್ನು ಬಿಡಿಸ್ಬೇಕು ಅಂತಲೇ ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ದಾಳೆ ಇನ್ಸ್ಪೆಕ್ಟರ್ ಭೂಮಿ. ಈ ರೀತಿ ನಿಮ್ಮನ್ನು ಬಿಡಿಸೋದಕ್ಕೋಸ್ಕರ ಆ್ಯಕ್ಚುಲಿ ಅಷ್ಟೊಂದು ಕಷ್ಟಪಡ್ತಿದ್ದಾಳೆ ಭೂಮಿ. ಒಳ್ಳೆ ಗುಂಡ್ಗೆ ನಾನು ಸೋತೋದೆ, ಅವನನ್ನು ನಾನು ಇಷ್ಟಪಡೋದಕ್ಕೆ ಶುರುವಾದೆ. ಆದರೆ ಭೂಮಿಗೆ ನನ್ನ ಪ್ರೀತಿ ಬಗ್ಗೆ ಆಗಿರ್ಬೋದು, ಬಗ್ಗೆ ಗೊತ್ತಾಗಿರ್ಬೋದು, ಗೊತ್ತಿರಲಿಲ್ಲ. ಆದರೆ ನೀವು ಜೈಲಿಗೆ ಹೋದ್ಮೇಲೆ ಭೂಮಿ ತುಂಬ ಅಂದರೆ ತುಂಬ ದುಃಖದಲ್ಲಿ ಇದ್ಲು. ಆಮೇಲೆ ನನಗಾಗಿರ್ಬೋದು ಅದನ್ನು ನೋಡೋಕ್ಕೆ ಆಗಲಿಲ್ಲ ಭಾಗ್ಯಮ್ಮ ಅವರೇ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಂದರೆ ನನಗೆ ಯಾವುದೇ ಕಾರಣಕ್ಕೂ ಭೂಮಿನ ಮದುವೆ ಆಗಬೇಕು ಅಂತ ಹೇಳಿ ತುಂಬ ಆಸೆ ಇತ್ತು, ಆದರೆ ಈ ರೀತಿ ಆಗೋಯ್ತು. ನಿಮಗೆ ಗೊತ್ತಿಲ್ಲದೆ ಮೊದಲನೇ ಸರಿ ಒಪ್ಕೊಂಡಿಲ್ಲ, ಬಟ್ ನಾವು ಮದುವೆ ಆಗೋಣ ಅಂತ ಹೇಳಿ ನಾನು ಒಪ್ಪಿಸ್ದೆ. ಅದರಿಂದ ಅವಳು ತುಂಬಾ ನೊಂದ್ಲು. ನಿಮ್ಮ ತಾಯಿನ ಹೊರಗಡೆ ಕರ್ಕೊಂಡು ಬರೋದಕ್ಕೆ ನಾನು ನನ್ನ ಕೈಯಲ್ಲಾದ ಸಹಾಯ ಮಾಡ್ತೀನಿ ಅಂತ ಹೇಳಿ ಹೇಳ್ದೆ ಅಂತ ಹೇಳಿ ಭೂಮಿನ ಕನ್ವಿನ್ಸ್ ಮಾಡಿದೆ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಬಟ್ ಈಗ ಅವಳು ನಮ್ಮ ಮದುವೆ ವಿಚಾರನಾಗಿರ್ಬೋದು ನಾನು ನಿಮ್ಮ ಹತ್ರ ಹೇಳಬೇಕಾಗಿತ್ತು, ಆದರೆ ಈ ರೀತಿ ಆಗೋಯ್ತು. ಹೊರಗಡೆ ಆ ಸಿಚುವೇಶನ್ ಎಲ್ಲ ನಮ್ಮ ಪರ ಯಾವುದೇ ಕಾರಣಕ್ಕೂ ಇರಲಿಲ್ಲ, ಎಲ್ಲ ವಿರುದ್ಧವಾಗಿತ್ತು, ನಮ್ಮ ಕಷ್ಟಗಳು ನಮಗಿತ್ತು. ಹಾಗಂತ ನಿಮಗೆ ನಾನು ಹೇಳ್ತಾ ಇದ್ದಿದ್ದು ತಪ್ಪಲ್ಲ, ಹೇಳ್ದೇ ಇದ್ದಿದ್ದು ತಪ್ಪಲ್ಲ ಅಂತ ಹೇಳ್ತಿಲ್ಲ.
ನಾವು ನಿಜಕ್ಕೂ ನಿಮಗೆ ಹೇಳದೆ ಇದ್ದಿದ್ದಕ್ಕೆ ನಮಗೆ ನಾವೇ ತುಂಬಾ ಕುಗ್ಗೋಗ್ತಿದ್ದೀವಿ, ತುಂಬಾ ದೂರ. ನಾನು ನಿಮ್ಮ ಹತ್ರ ಹೇಳಬೇಕಾಗಿತ್ತು, ಮದುವೆ ಆದಮೇಲಾದ್ರೂ ನಾನು ಭೂಮಿ ಬಂದು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ತುಂಬ ಸಲ ಪ್ರಯತ್ನ ಪಟ್ವಿ, ಆದರೆ ಅದು ಆಗಲೇ ಇಲ್ಲ. ಆದರೆ ಬೇರೆ ಏನೋ ಕೆಲಸ ಒಂದು ತೊಂದರೆಗಳಿಂದ ಅದನ್ನು ಮಾಡೋದಕ್ಕೆ ಆಗಲಿಲ್ಲ. ನಿಮಗಿಂತ ಇಬ್ಬರು ವಯಸ್ಸಲ್ಲಿ ಚಿಕ್ಕವರಿದ್ದೀವಿ, ಅದಕ್ಕೋಸ್ಕರ ಗೊತ್ತೋ ಗೊತ್ತಿಲ್ಲದೇನೋ ಏನೇನೋ ತಪ್ಪು ಮಾಡಿದ್ದೀವಿ, ನಮ್ಮ ಕಡೆಯಿಂದ ಈ ತಪ್ಪಾಗಿಬಿಟ್ಟಿದೆ ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಇಬ್ಬರು ಹೇಳ್ತಾ ಇರ್ತಾರೆ. ಭೂಮಿ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಿದ್ದೀನಿ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾ ಇದ್ದರೆ, ದಯವಿಟ್ಟು ಭಾಗ್ಯಮ್ಮ ಅವರೇ ನೀವು ಪ್ಲೀಸ್ ನಮ್ಮನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಹೌದು ಹೌದು ಭೂಮಿ, ಹೌದಾ ಭೂಮಿ ಸಾಹೇಬ್ರೆ ಇಟ್ಟಿರೋದೆಲ್ಲ ನಿಜ, ಹೇಳ್ತಿರೋದೆಲ್ಲ ನಿಜನಾ? ಈ ಕೇಸ್ನ ನೋಡ್ತಿರೋ ಅಜಿತ್ ಸಾಹೇಬರು ಮದುವೆ ಆದರೆ ನನ್ನನ್ನು ಬಿಡಿಸ್ಬೋದು ಅನ್ನೋ ಕಾರಣಕ್ಕೆ ಅವರನ್ನು ಮದುವೆ ಆದ ನೀನು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಅವರ ಅಜಿತ್ ಮುಖನ ನೋಡ್ತಾ ಇರ್ತಾಳೆ. ಅವರನ್ನು ಮದುವೆ ಆದ ನೀನು ನಾನೇ ಹಾಳಾದವಳು ಅಮ್ಮ, ತಪ್ಪು ತಿಳ್ಕೊಬೇಕು, ನನ್ನನ್ನು ಬಿಡಿಸೋದಕ್ಕೆ ಎಷ್ಟು ದೊಡ್ಡ ತ್ಯಾಗ ಮಾಡ್ತಿದೀಯಲ್ಲ ನೀನು ಭೂಮಿ ಅಮ್ಮ, ಹೀಗೆಲ್ಲ ಮಾತಾಡಬಾರ್ದು ನೀನು, ನನ್ನ ಬೆಳೆಸೋದಕ್ಕೆ ಅದು ಎಷ್ಟು ಕಷ್ಟಪಟ್ಟಿರಬೇಕು, ಪಟ್ಟಿರ್ಬೋದು ನೀನು ಹೇಳು, ನೀನು ಅದರ ಮುಂದೆ ಇದೆಲ್ಲ ಏನೂ ಇಲ್ಲ ಅಮ್ಮ ಅಂತ ಹೇಳಿ ಇಲ್ಲಿ ಮಗಳು ಕೂಲ್ಗೆ ಹೇಳ್ತಾ ಇರ್ತಾಳೆ. ಆಗ ಈಗ ನೀವಿಬ್ಬರು ಮದುವೆ ಆಗಿದ್ದೀರಾ, ಆದರೆ ಚೆನ್ನಾಗಿ ನಾನು ನೋಡ್ಕೊಳ್ತೀನಿ ಅವಳನ್ನು, ಸುಖವಾಗಿ ಇಬ್ಬರು ಕೂಡ ಸಂಸಾರನ ಮಾಡ್ತೀವಿ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆದರೆ ಭೂಮಿನ ನಾನು ಇಷ್ಟಪಟ್ಟು ಮದುವೆ ಆಗಿರಲ್ಲ, ಅದು ನನ್ನ ಹೆಂಡತಿ ಅಷ್ಟೇ ಅಲ್ಲ, ನಾನು ಅವಳನ್ನು ಮದುವೆ ನನ್ನ ಗಳಿಕೆ ಕೂಡ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ಭಾಗ್ಯಮ್ಮ ಅವರು ಆಶ್ಚರ್ಯದಲ್ಲಿ ನೋಡ್ತಾ ಇರ್ತಾರೆ. ನಲಿವಾಗಿರ್ಬೋದು, ಕಷ್ಟ ಆಗಿರ್ಬೋದು, ದುಃಖ ಆಗಿರ್ಬೋದು, ಕಣ್ಣೀರಾಗಿರ್ಬೋದು, ಎಲ್ಲದನ್ನು ಕೂಡ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ನೀವು ಜೈಲಲ್ಲಿರೋದು ಭೂಮಿಗೆ ಎಷ್ಟು ನೋವೆಲ್ಲ, ನಿಮ್ಮನ್ನು ಬಿಡಿಸ್ಬೇಕು ಅನ್ನೋದೇ ನನ್ನ ಜವಾಬ್ದಾರಿ ಆಗಿದೆ. ನನ್ನ ಜವಾಬ್ದಾರಿನ ನಾನು ಪೂರೈಸ್ತೀನಿ. ಭೂಮಿಗೆ ಯಾವುದೇ ಥರ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೋತೀನಿ. ಯಾರು ಈ ಥರ ಕೋರ್ಟಲ್ಲಿ ಗೊತ್ತಾಗಿದೆಯೋ ಆ ವಿಷಯನ ನಿಮಗೆ ಒಳ್ಳೆ ಪೊಲೀಸ್ ಆಫೀಸರ್ ಮದುವೆ ಆಗಿದೆಯಲ್ಲ ಅನ್ನೋ ಖುಷಿ ಅಂತೂ ಇದೆಯಮ್ಮ. ಇವರು ಬರೀ ಪೊಲೀಸ್ ಆಫೀಸರ್ ಅಲ್ಲಮ್ಮ, ಮನುಷ್ಯತ್ವ ಇರೋ ನಿನ್ನ ಪ್ರೀತಿಸೋ ಒಳ್ಳೆ ಪೊಲೀಸ್ ಆಫೀಸರ್ ಅಂತ ಹೇಳಿ ತುಂಬ ಚೆನ್ನಾಗಿರಬೇಕು. ನಾನು ಬಿಡುಗಡೆಯಾಗಿ ಬಂದ ಮೇಲೆ ನಿಮ್ಮಿಬ್ಬರು ಮದುವೆನ ನಾನು ಮತ್ತೆ ಚೆನ್ನಾಗಿ ಮಾಡಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬನ್ನಿ, ಅದು ನಾನು ಹೇಳಿದ್ನಲ್ಲ, ಈ ಹಳೆ ಟ್ರಂಕು ಸಾಹೇಬ್ರು ಅಮ್ಮನ ಪತ್ರ ಒಂದೆರಡು ಎಲ್ಲ ಇದ್ದಾವೆ, ಅದನ್ನು ಮಾತಾಡ್ಬೋದಾ? ಈಗಲೇ ಲೇಟ್ ಆಗಿದೆ, ಆದಷ್ಟು ಬೇಗ ಮಾತು ಮುಗಿಸಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಸತ್ಯ ಅರ್ಥ ನಮ್ಮ ಅಂಜು ಜೊತೆ ಅರ್ಥ ಆಗಿದೆಯಾ? ಫಿಕ್ಸ್ ಆಯಿತು, ಜೊತೆ ಫಿಕ್ಸ್ ಆಗಿತ್ತು, ಅದನ್ನು ತಪ್ಪಿಸ್ಬೇಕು ಅಂತಲೇ ಅಜಿತ್ ಮತ್ತು ಭೂಮಿ ಇದ್ದಕ್ಕಿದ್ದಂಗೆ ಈ ರೀತಿ ನಾಟಕನ ಆಡ್ಕೊಂಬಂದಿದ್ದಾರೆ ಅಂತ ಹೇಳಿ ಈ ಕಡೆ ಅಪೇಕ್ಷಾ ಅವರು ಹೇಳ್ತಾ ಇರ್ತಾರೆ. ಹಾಗೂ ಅಂಜು ಕೂಡ ಹೇಳ್ತಾ ಇರ್ತಾರೆ. ಅದನ್ನು ಓಕೆ ಅತ್ತೆ, ಆದರೆ ಆಗಿರೋ ವಿಷಯನ ಇಲ್ಲಿವರೆಗೂ ಭೂಮಿ ಅಣ್ಣ ಹೇಳ್ದೆ ಮುಚ್ಚಿಟ್ಟಿದಾರಲ್ಲ, ಯಾಕಿರ್ಬೋದು, ನನಗೆ ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳಿ ಇವರಿಬ್ಬರು ಮದುವೆ ಆಗಿರೋ ವಿಚಾರನ ಯಾಕೆ ಮುಚ್ಚಿಡಬೇಕಿತ್ತು? ನಮ್ಮ ಅಜ್ಜಿ ಒಳ್ಳೆ ಹುಡುಗ, ಅಜಿತ್ ಒಳ್ಳೆ ಹುಡುಗ, ಅದರಲ್ಲೂ ಚೆನ್ನಾಗಿ ದುಡ್ಡಿರೋನು, ಅದು ಅಲ್ಲದೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅವರ ಅಮ್ಮನ ಕೇಸ್ ಹ್ಯಾಂಡಲ್ ಮಾಡ್ತಿರೋ ಆಫೀಸರ್, ಇದೆಲ್ಲ ಅವರ ಅಮ್ಮನಿಗೆ ಗೊತ್ತಾದರೆ ಅವರಿಗೆ ಇನ್ನೂ ಧೈರ್ಯ ಬರುತ್ತಲ್ವಾ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಆಹಾ, ಈ ಭೂಮಿ ಯಾಕೆ ಮದುವೆ ವಿಷಯನ ಅವ್ರ ತಾಯಿಯಿಂದ ಮುಚ್ಚಿಟ್ಟಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೆ ಯಾಕೋ ಇವರಿಬ್ಬರದ್ದು ಸಿನಿಮಾ ಇದೆಯಲ್ಲ ರೆಡಿಮೇಡ್ ಗಂಡ ಅಂತ ಹೇಳಿ ಅದೇ ಥರನೇ ಕಾಂಟ್ರಾಕ್ಟ್ ಮ್ಯಾರೇಜ್ ಅನಿಸುತ್ತೆ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಅಮ್ಮ ಏನು ಹೀಗೆ ಮಾತಾಡ್ತಿದ್ಯಾ ನೀನು, ಇದೇನು ಸಿನಿಮಾ ಕೆಟ್ಟೋಯ್ತಾ ಈ ರೀತಿ ಎಲ್ಲ ಮಾತಾಡೋದಕ್ಕೆ ಅಂತ ಹೇಳಿ ಸಂಗೀತ ಅವರು ರೇಗ್ತಾ ಇರ್ತಾರೆ. ಸಂಗೀತ ಅವರು ಅದನ್ನು ಅಜಿತ್ ಹತ್ರ ಹೋಗಿ ಕೇಳಬೇಕು ಹಾಗೂ ನಿನ್ನ ಮುದ್ದಿನ ಸೊಸೆ ಹತ್ರ ಕೇಳ್ಕೋಬೇಕು ಅಂತ ಹೇಳಿ ಇಲ್ಲಿ ಮಾತಾಡ್ಕೋತಾ ಇರ್ತಾರೆ. ನಮ್ಮ ಅಜಿತ್ ಅಂಜುನ ಮದುವೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪನೂ ಕೂಡ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರನೇ ಅವನು. ಆದರೆ ನಾವೆಲ್ಲರೂ ನಮ್ಮೆಲ್ಲರ ಬಲವಂತದಿಂದ ಮಾಡಿ ಅಂಜುನೇ ಮದುವೆ ಮಾಡ್ಕೊ ಅಂತ ಹೇಳಿ ಅವನಿಗೆ ಫೋರ್ಸ್ ಮಾಡ್ತಿದ್ವಿ. ಈ ಕಾರಣಕ್ಕೆ ಏನಾದರೂ ಅವನು ಭೂಮಿ ಸಹಾಯ ತಗೊಂಡಿರ್ಬೋದಾ? ಇರ್ಬೋದು. ನೀನು ನನ್ನ ಹೆಂಡತಿ ಥರ ಆ್ಯಕ್ಟ್ ಮಾಡು, ನಾನು ನಿನ್ನ ತಾಯಿನ ಈ ಕೇಸಿಂದ ಬಿಡುಗಡೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಡೀಲ್ ಆಗಿರ್ಬೋದಲ್ಲ. ಅಲ್ಲ, ಮೋರ್ ಓವರ್ ಯಾವ ಈ ರೀತಿ ಮದುವೆಗೆ ಒಪ್ಕೊಳ್ತಾರೆ ಹೇಳಿ? ಅದರಲ್ಲೂ ಭೂಮಿ ಅಂತ ಹುಡುಗಿ ಚಾನ್ಸೇ ಇಲ್ಲ. ಗೊತ್ತಿಲ್ಲದೆ ಇದ್ದರೂ ಕೂಡ ಇಷ್ಟಂತೂ ನಾನು ಹೇಳಬಲ್ಲೆ, ಅಜಿತ್ ಬ್ರೋಗೆ ಮದುವೆನೇ ಕುಟುಂಬ ಅಂದರೆ ಅವನದೇ ಆದ ಒಂದು ನಂಬಿಕೆ, ಗೌರವ ಎರಡೂ ಇದೆ. ಆದರೆ ಅದಲ್ಲದೆ ಅವನೊಬ್ಬ ಪೊಲೀಸ್ ಆಫೀಸರಾಗಿ ಯಾವತ್ತಿದ್ರೂ ನ್ಯಾಯದ ಪರಾನೇ ನಿಂತಿರ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಸಂಗೀತ ಅವರು. ನ್ಯಾಯ ಭಾಗ್ಯಮ್ಮನ ಪರ ಇದ್ದರೆ ಅವರು ಭೂಮಿನ ಈ ರೀತಿ ಅಜಿತ್ನ ಮದುವೆ ಆಗೋ ಅವಶ್ಯಕತೆಯೇ ಇರಲಿಲ್ಲ.
ಇಲ್ಲ, ಆದರೆ ಇಬ್ಬರು ಕೂಡ ಮದುವೆ ಆಗಿದ್ದಾರೆ. ಭೂಮಿ ಅಂತ ಹುಡುಗಿ ಅವಳು ಮದುವೆ ವಿಷಯನ ತಾಯಿಯಿಂದ ಮುಚ್ಚಿಟ್ಟಿದ್ದಾಳೆ ಅಂದರೆ ಅದಕ್ಕೇನೋ ಬಲವಾದ ಕಾರಣ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ತಾಯಿ ಇವತ್ತು ಇಲ್ಲದೆ ಇರೋ ತೀರ್ಮಾನ ಆಗಬೇಕು, ತಿಳ್ಕೊಳ್ಳೇಬೇಕು. ಇವತ್ತು ಏನಾದರೂ ಒಂದು ಡಿಸೈಡ್ ಆಗಿ ಅವಳು ನಮ್ಮ ಮನೆ ಬರಬೇಕು ಬರಬಾರ್ದು ಅಂತ ಹೇಳಿ ತಿಳ್ಕೊಳ್ಬೇಕು ಅಲ್ವಾ ಅಜ್ಜಿ ಅಂತ ಹೇಳಿ ಅಜ್ಜಿ ಹತ್ರ ಮಾತಾಡ್ತಿರ್ತಾರೆ. ಎಲ್ಲಿವರೆಗೂ ಬಂತಮ್ಮ ಅಂತ ಹೇಳಿ ಕೈಯಲ್ಲಿ ಒಪ್ಸೋದ್ರು ಏನಾದರೂ ಗೊತ್ತಾಯ್ತಾ ಅಮ್ಮ? ನೀನು ಇಲ್ಲಮ್ಮ, ಟ್ರಂಕ್ನ ನಾನು ಓಪನೇ ಮಾಡಲಿಲ್ಲ, ಉಪಯೋಗಿಸ್ತಾ ಇದ್ದಿದ್ದ ವಸ್ತುಗಳನ್ನೆಲ್ಲ ನಾನು ಎತ್ತಿಟ್ಟಿದ್ದೆ ಅಂತ ಹೇಳಿ ಅದನ್ನು ನಾನು ಹೇಳಿದೆ ತಾನೆ. ಯಾಕಮ್ಮ ಈಗ ನನ್ನ ತಲೆಯಲ್ಲಿ ಇರೋದು ನಿನ್ನ ಈ ಕೇಸಿಂದ ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡಿ ಬಿಡುಗಡೆ ಮಾಡಿಸೋದು ಅಷ್ಟೇ ನಮ್ಮ ಅಮ್ಮ. ಹಾಗಂತ ನೀನು ಹೆತ್ತವರ ಹುಡುಕದೆ ಇದ್ದು ಬಿಡ್ತೀಯಾ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮವ್ರು ಕೇಳ್ತಾ ಇರ್ತಾರೆ. ಅಮ್ಮ ಸದ್ಯಕ್ಕೆ ಅವರನ್ನು ಹುಡ್ಕೋ ಪ್ರಯತ್ನ ಬೇಡ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ನೋಡು, ನನ್ನ ಹೆತ್ತವರು ಬೇರೆ ಯಾರು ಆಗಿರ್ಬೋದು, ಆದರೆ ನೀನು ನನ್ನನ್ನು ಚೆನ್ನಾಗಿ ಸಾಕಿ ಸಲಹಿದ್ದೀಯ. ನೀನು ಮತ್ತು ಅಪ್ಪ ಇಬ್ಬರು ಕೂಡ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಹೇಗೋ ಸಹಿಸ್ಕೊಂಡು ಬದುಕ್ತಿದ್ದೀನಿ ಅಂತ ಹೇಳಿ ಈ ಕಡೆ ಭೂಮಿ ಅದನ್ನು ಹೇಳ್ತಾ ಇರ್ತಾಳೆ. ಆದರೆ ನಿನ್ನನ್ನು ಈ ರೀತಿ ನೋಡೋದಕ್ಕೆ ಆಗ್ತಿಲ್ಲ ಅಮ್ಮ ಅಂತ ಹೇಳಿ ಭೂಮಿ ಹೇಳ್ತಾ ಇದ್ದರೆ, ಅಮ್ಮ ಮೊದಲು ನಿಮ್ಮನ್ನು ಈ ಕೊಲೆ ಆರೋಪದಿಂದ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅಲ್ಲಿರೋ ಈ ನಿಮ್ಮ ಮನಸ್ಸಿಗೆ ಮುಖನ ತುಂಬಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಇಲ್ಲಿ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.